Audio Jungle. Audio Jungle. Audio Jungle. Audio Jungle.
Mysuru ಜಿಲ್ಲೆ ಕೆಆರ್ ನಗರ ತಾಲೂಕಿನ ಬಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ಮೂರು ರಿಂದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಸಂಘದ ಸಭೆ ಉದ್ದೇಶಿಸಿ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎ ಟಿ ಸೋಮಶೇಖರ್ ಮಾತನಾಡಿದರು. ಬಾಲೂರು ಡೈರಿಗೆ ಬಿಎಂಸಿ ಕೇಂದ್ರ ಮಂಜೂರು ಮಾಡಿಸಲು ಶ್ರಮ ಪಟ್ಟಿದ್ದೇನೆ. ಇದನ್ನು ಉಳಿಸಿಕೊಳ್ಳಲು ಉತ್ತಮ ಹಾಲು ಉತ್ಪಾದನೆ ಮಾಡುವ ಮೂಲಕ ತಮ್ಮ ಜೀವನವನ್ನು ರೂಪಿಸಿಕೊಂಡು ಹೆಚ್ಚು ಆದಾಯ ಗಳಿಸಿ ಎಂದರು. ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷ ಸಿದ್ದೇಗೌಡ, ದೇವರಾಜ್, ನಂಜುಂಡೇಗೌಡ, ನಟರಾಜ್, ನಾಗೇಗೌಡ, ನಾಗರಾಜು, ರಾಮೇಗೌಡ, ಯೋಗೇಂದ್ರ, ಮುಖ್ಯ ಕಾರ್ಯನಿರ್ವಾಹಕ ರವಿಕುಮಾರ್, ಪ್ರಕಾಶ್, ಪ್ರಜ್ವಲ್ ಗಂದನಹಳ್ಳಿ, ಮಹಾದೇವ್ ಬೆಟ್ಟಳ್ಳಿ, ದಿನೇಶ್ ಭೇರ್ಯ, ಲೋಕೇಶ್ ಹೊಸ ಅಗ್ರಹಾರ, ಮಹೇಶ್ ದಾಸೇಗೌಡ, ಯಜಮಾನ್ ರವಿ ಗೌಡ, ಪುಟ್ಟಸ್ವಾಮಿ, ಕೃಷ್ಣೇಗೌಡ, ಜಿಲ್ಲಾ ಹಾಲು ಒಕ್ಕೂಟದ ನಿವೃತ್ತ ವ್ಯವಸ್ಥಾಪಕ ಸಣ್ಣತಿಮ್ಮೇಗೌಡ ಇತರರು ಇದ್ದರು.
ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ. ಹಲಿಗೆ ಮಿಶ್ರಣ ಖರೀದಿ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ. ತೆಂಗು ಬೆಲೆ ಖರೀದಿ ಒಂಬೈನೂರು ರೂಪಾಯಿ.
C C T V news Kannada.
ಸಮೃದ್ಧಿ ಪೌಡರ್ ಖರೀದಿ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಇದು ನಿಮ್ಮ ಸಂಘದಿಂದ ಖರೀದಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಅರವತ್ತು ಪೈಸಾ. ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಎಂಬತ್ತೆರಡು ರೂಪಾಯಿ. ಮಾದರಿ ಹಾಲು ಮಾರಾಟ ನಲವತ್ತೆಂಟು ಸಾವಿರ.
ಮೂರು ಲಕ್ಷ, ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ ಅಷ್ಟೇ ಹಣ ಕೊಟ್ಟು, ಆಮೇಲೆ ಧರ್ಮಸ್ಥಳದವರು ಕೊಟ್ಟವ್ರೆ, ಒಂದು ಲಕ್ಷ ಕೊಟ್ಟವ್ರೆ.
ಧರ್ಮಸ್ಥಳ ಸಂಘದಿಂದ ಒಂದು ಲಕ್ಷ.
ಸುಮಾರು ಹದಿನೈದರಿಂದ ಹದಿನೈದು ಎಲ್ಲ ಸೇರಿ ಒಂದು ಹದಿನೈದು ಲಕ್ಷ ಖರ್ಚಾಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಅದು ನಾವು ಹಾಲು ಉತ್ಪಾದಕ ಸಹಕಾರ ಸಂಘದ ಆಸ್ತಿ. ಈ ವ್ಯವಸ್ಥೆ ಬಹುಶಃ ನೀವು ಹಾಲು ಏನಿವತ್ತು ನಾವು ಹಳ್ಳಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಈ ವರ್ಷದ ಏನು ನೀವು ಆದಾಯ ಸಾವಿರ, ಈ ವರ್ಷದ ಆದಾಯ ಖರ್ಚು ವೆಚ್ಚ ಎಲ್ಲ ಕಳೆದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ರೂಪಾಯಿ ಆದಾಯ ಇದೆ. ನಿಮ್ಮ ಹಾಲೇನು ಜಾಸ್ತಿ ಇಲ್ಲ. ಇವತ್ತು ಎಂಟು ನಾವು ಸಹ ಈ ವರ್ಷ ಹೇಗೇನ್ ಮಾಡೋರು, ತಾಲೂಕಿನಲ್ಲಿ ನೂರ ಅರವತ್ತು ಸಂಘ ಅವೆ. ಈ ಮಾರ್ಚ್ ಸೆಪ್ಟೆಂಬರ್ ಇಪ್ಪತ್ತೈದರೊಳಗೆ ಮಾಡ್ಬೇಕಲ್ಲ, ನಿನ್ನೆ ಒಂದು ಇಪ್ಪತ್ತೈದು ಮಾಡೋರೆ, ಇವತ್ತೊಂದು ಹತ್ತು ಹದಿನೈದು ಮಾಡೋರೆ. ನಾವು ಯಾವ ಸಂಘ ಈಗ ಸಂಘಕ್ಕೆ ಬರ್ಲಿಲ್ಲ ಅಂದ್ರೆ ಒಂಥರ ಕಷ್ಟ.
Audio Jungle.